ಇದಕ್ಕೆ ನಾವು ಬೈದಿದ್ದು. ಇವತ್ತು ಯಾವ ಒಬ್ಬ ಬಡ ಬಡವರು ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾರೆ, ಯಾರನ್ನ ಕರ್ಕೊಂಡು ಹೋಗ್ಬೇಕು. ಇಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ರೂರಲ್ ಸ್ಟೇಷನ್ ಅಲ್ಲಿ, ನನ್ನ ಸ್ನೇಹಿತ ನನ್ನ ಸ್ನೇಹಿತ ಅಲ್ಲಿ ಹೋಗ್ಬೇಕಂದ್ರೆ ಕಾಸಿಲ್ದಿರ ಹೋಗಕ್ಕಾಗಲ್ಲ. ಅಲ್ಲಿ ಕೆಲವ್ರಿಗೆ ಚೇರ್ಗಳು ಹಾಕ್ಬಿಟ್ಟಿದ್ದಾರೆ ರೌಡಿ ಶೀಟರ್ಗಳಿಗೆ. ರೌಡಿ ಶೀಟರ್ಗಳು ಹೋಗಿ ಅಲ್ಲಿ ಕುಂತ್ಕೊಂಡು ಅವ್ರ ಹತ್ರ ರಾಜಿ ಸಂಧಾನ ಮಾಡೋದು, ಅವನಿಗಿಷ್ಟು ಇವನಿಗಿಷ್ಟು ಅಂತ. ಅವನು ಬಹಳ ಆತ್ಮೀಯನಾಗಿದ್ದ ನನಗೆ ಇನ್ಸ್ಪೆಕ್ಟರ್ ಸ್ನೇಹಿತ. ಸರ್ ಇಲ್ಲಿ ಬಂದ್ಬಿಟ್ಟಿದ್ದೀನಿ ಸರ್ ಚಿಂತಾಮಣಿಗೆ ಅಂತ. ಏ ನಾನು ಗೊತ್ತಿದ್ದೀನಿ ಅಂತ ಹೇಳ್ಬೇಡ, ಯಾ ಇಲ್ಲ ಅಂದ್ರೆ ನಿನ್ನ ಇಲ್ಲಿಂದ ಮತ್ತೆ ಓಡಿಸ್ತಾರೆ, ಖಾಲಿ ಮಾಡಿಸ್ತಾರೆ ಅಂತ ಹೇಳಿದೆ. ಅವನು ಯಾರೋ ಎಸ್ ಪಿ ಅವ್ನು ನಮ್ಮ ಮನೆ ಹತ್ರ ಬಂದಿದ್ದ ಎಸ್ ಪಿ. ಇವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ನೀಟಾಗಿ ಎಲ್ಲ ರೋಲ್ ಕಾಲ್ ಮಾಡುವಂಥದ್ದಕ್ಕೆ. ಇವತ್ತು ಡಿ ವೈ ಎಸ್ ಪಿ ಆಫೀಸಲ್ಲಿ ಇಲ್ಲಿ ಯಾರೋ ನಗರ ಠಾಣೆಯಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಒಳ್ಳೆಯವರು ಅನ್ಸುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆಯವರು ಅನ್ಸುತ್ತೆ. ಆದ್ರೆ ಉಳಿದಿರ್ತಕ್ಕಂಥವ್ರು ಡಿ ವೈ ಎಸ್ ಪಿ ನಗರ ಭಾಗದಲ್ಲಿ, ಆಮೇಲೆ ಕೆಂಚಾರ್ಲಹಳ್ಳಿ, ಆ ಬಟ್ಲಹಳ್ಳಿಯಲ್ಲಿ ಏನ್ ಇವ್ರು ಹೇಳಿದ್ದೆ, ಇವ್ರು ಏನ್ ಹೇಳಿದ್ರೆ ಅದು ಈ ರೀತಿ ಆಡಳಿತ ನಡೀತಾ ಇದೆ. ಆದ್ರೆ ಇಂತಹ ಆಡಳಿತಕ್ಕೆ ಮುಕ್ತಿ ಜನರೇ ಕೊಡ್ತಾರೆ, ಸಮಯ ಬರಬೇಕು. ಆದ್ರೆ ಇವತ್ತು ನಾನು ಮೊನ್ನೆ ನಾವು.